ರು ರಾಜು ಅಂತ ಬಂಜಾರ ಪ್ರದೇಶ ಸೇವಾ ಸಂಘದ ಕಾರ್ಯಾಧ್ಯಕ್ಷನಾಗಿ ಇವತ್ತ ಹೇಳುದೇನಂದ್ರೆ ಸರ್ಕಾರದಿಂದ ಆದೇಶ ಹೊಡೆದಂತ ಜಾತಿ ಗಣತಿ ಸಮೀಕ್ಷೆ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದ್ರು ಅದಕ್ಕೆಲ್ಲ ಸ್ವಾಗಿಸ್ತೀವಿ ಅದರಲ್ಲಿ ಆ ಜನಗಣತಿಯಲ್ಲಿ ಒಂದಂತೂ ಕೇವಲ ಬರೀ ಹದ್ಮೂರ್ ದಿವ್ಸ ಕೊಟ್ಟಿದ್ದಾರೆ ಅದು ಸಾಧ್ಯ ಆಗಲ್ಲ ಅನ್ನೋದ್ ಮಾತು ಇನ್ನೊಂದೇನಪ್ಪ ಎಲ್ಲಿ ತಾಂಡಾಗೋಳ ಪ್ರದೇಶ ಎಲ್ಲಿ ನೆಟ್ವರ್ಕ್ ಇರಲ್ಲ ಸರ್ವರ್ ಇಲ್ಲ ಆಯ್ತು ನಮ್ಮ ಎಲ್ಲ ನಮ್ಮ ಬಜಾರ ಕೂಲಿ ಕಾರ್ಮಿಕರು ಹಾಗಾಗಿ ವಲಸೆ ಹೋಗಿರ್ತಾರೆ ಅದೊಂದು ಕೂಡ ಇದೆ ಹಾಗೆ ಅಲ್ಲಿ ಬಂದಂತ ಯಾರೇ ಅಲ್ಲಿ ಸರ್ವೆ ಮಾಡದಂತ ಬಂದ ಟೀಚರ್ ಆಗಬಹುದು ಕೆಲವೊಬ್ರು ನಾನು ಬರ್ಕೋತೀವ್ರಿ ಆಮೇಲೆ ಮಾಡ್ತೀವಿ ಮಾಡ್ತೀವಂತ ಬರ್ತಾ ಇಲ್ಲ ಅದಕ್ಕೆ ಹ ಪ್ರಾಪರ್ಟಿ ಕೊಟ್ಟಿಲ್ಲ ಅದಕ್ಕ ಇನ್ನೊಂದು ಇದ್ರ ಜೊತೆಗೆ ಸರ್ಕಾರಲಿಂದ ಒಂದು ಮನವಿ ಏನಪ್ಪಾ ಸರ್ಕಾರಲಿಂದ ಜಿಲ್ಲಾಧಿಕಾರಿ ಯಾರು ಸರ್ವೆ ಆಗ್ಯದ ಅವ್ರಿಗೆ ಒಂದ್ ಮೆಸೇಜ್ ಇಲ್ಲ ಒಂದ್ ಸ್ಲಿಪ್ ಇಲ್ಲ ನಂದು ಆಗ್ಯದ ಆಗಿದೆ ನನಗೆ ಈಗ ಸರ್ವೆ ಮಾಡ್ಯಾರ ನನ್ ಅದು ಆಗ್ಯದ ಅದು ಒಂದಿಲ್ಲ ಅದಕ್ಕೆ ದಯಮಾಡಿ ಇದು ಕಾಲಾವಕಾಶ ಇನ್ನೂ ಎರಡು ತಿಂಗಳು ಕೊಡಬೇಕು ಅದ್ರ ಜೊತೆಯಲ್ಲಿ ಯಾರ ಸದಸ್ಯರು ಯಾರಿಗೆ ಜನಗಣತಿ ಆಗಿದೆ ಅಂತ ಅವರಿಗೆ ಒಂದು ಆದಂತ ಒಂದು ಸಣ್ಣ ಪ್ರೂಫ್ ಆದ್ರೆ ಇರಬೇಕು ಈಗ ನಮ್ ಕಾಲಿನಲ್ಲಿ ಆಗಿದೆ ಅಲ್ಲೇ ಅಲ್ಲಿ ಯಾರು ಅವ್ರು ಮಾಡ್ಕೊಂಡಾರ ಅಂತ ಹೇಳಿದ್ರೆ ಮನೆಯಲ್ಲಿ ಕುಂತ ಸಬ್ಮಿಟ್ ಮಾಡಬಹುದು ಬಟ್ ಯಾವ ಯಾವ ಕಾಲಿನಲ್ಲಿ ಅಲ್ಲಿ ಏನಾದಂತ ಅಂತ ದಿವಸ ಒಂದು ಅಧಿಕೃತವಾಗಿ ಒಂದ್ ಏನರ ಮೆಸೇಜರ್ ಇರಬೇಕು ಒಂದ್ ಅಥವಾ ಒಂದ್ ಏನರ ಸ್ಲಿಪ್ ಇರಬೇಕು ನಮ್ದಾಗಿದೆ ಅಂತ ಹೇಳಿ ಅದೊಂದು ಅದ್ರ ಜೊತೆಯಲ್ಲಿ ವಲಸೆ ಯಾರು ಹೋಗಿರ್ತಾರ ಅವು ಎರಡು ತಿಂಗಳಿಗಿಂತ ಜಾಸ್ತಿ ಅವ್ರಿಗೆ ಜೂನ್ ಜುಲೈ ಅಲ್ಲಿ ಬರ್ತಾರೆ ಅವ್ರಿಗೆ ಕೊಡಬೇಕು ಅಷ್ಟ್ಲಿಷ್ಟು ಒಂದ್ ಪಂಚಾಯತಿಗಾದ್ರೂ ಒಂದ್ ಆಫೀಸ್ ಆದ್ರೆ ಒಂದ್ ಆರ್ ತಿಂಗಳ ಕಂಟಿನ್ಯೂ ಮಾಡಬೇಕು ಸರ್ವೆ ಮಾಡೋದಂತ ಈ ಮನೆ ಮನೆ ಮುಗಿದ ನಂತರ ಒಂದು ಪಂಚಾಯತಿಗೆ ಅಥವಾ ಒಂದು ಹುಬ್ಬಳ್ಳಿಗೆ ಅದ ಒಂದ್ ಆಫೀಸ್ ಯಾವಾಗ ಬಿ ಅದು ಓಪನ್ ಇರ್ಬೇಕು ಒಂದ್ ಆರ್ ತಿಂಗಳಾದ್ರ ಹೇಳಿ ನಮ್ಮ ಸಂಘದವರಿಗೆ ಮತ್ತೆ ಎಲ್ಲಾರು ಹೇಳಿ ನಮ್ ಈ ಸರ್ಕಾರಿಗೆ ಮತ್ತೆ ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ಕೋತೇವೆ ಇದು ಸಾಧ್ಯ ಆಗ್ಲಾರ ಅಂತ ಮಾತು ಮತ್ತೊಮ್ಮೆ ಹೇಳ್ಕೊತೇವೆ ಇನ್ನು ಎರಡು ತಂಗ್ ನೋಡಿ ಅವಕಾಶ ಕೊಡಬೇಕು ಆಯ್ತು ಪಾರದರ್ಶಕವಾಗಿ ಯಾರಿಗೆ ಅನ್ಯಾಯ ಆಗ್ಲಾರ್ದಂಗ ನಮ್ದು ಏನು ನಿಜವಂಶ ಇದೆ ಎಲ್ಲಾ ಸರ್ವೆ ಕರೆಕ್ಟ್ ಮಾಡಬೇಕು ಹಾಗಾಗಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಂಡು ನಾನು ಮಾಹಿತಿ ಇಲ್ಲ ಫೈವ್ ಪರ್ಸೆಂಟ್ ಬಿ ಅಧಿಕೃತವಾಗಿ ಹೇಳಕ್ ಸಾಧ್ಯನೇ ಇಲ್ಲ ಸರ್ ಯಾಕಂದ್ರೆ ಒಂದ್ ದಿವ್ಸ ಎರಡು ಮನಿ ಮಾಡ್ತಾ ಇದ್ದಾರೆ ಒಂದ್ ತಂಡದಲ್ಲಿ ಎರಡು ಮನೆ ಸರ್ವರಿ ಇಲ್ಲ ಅಂದ್ರೆ ಮಾಡ್ತಾ ಇದ್ದಾರೆ ನಾಳೆ ಬರ್ತೇವ್ರಿ ಅದ್ರಾಗ ಹಾಲಿಡೇ ಈ ಹದ್ಮೂರ್ ದಿವಸದಲ್ಲಿ ಎಷ್ಟು ಹಾಲಿಡೇ ಅದು ಬಿಡ್ರಿ ಸರ್ಬತ್ತಿದ ತರಬತ್ತಿದ್ವಿ ಕೊರತೆ ಇದೆ ಸರ್ ಇದೆ ಕೊರತ ಇನ್ನೊಂದು ಇದು ನಮ್ ಮೊಬೈಲ್ ಕೆಲವೊಂದು ಸಿಕ್ಸ್ಟಿ ಅಬವ್ ಇದವ್ರಿಗೆ ಯೂಸ್ ಮಾಡಕ್ ಕೂಡ ಬರ್ತಾ ಇಲ್ಲ ಯಾರೊಬ್ರು ಎಲ್ಲ ಹೆಲ್ಪ್ ತಗೊಂಡು ಹಿಂಗ್ ಮಾಡ್ಬೇಕ್ರಿ ಹಿಂಗ್ ಮಾಡ್ಬೇಕಂತ ಹೇಳೋಣ ಮಾಡ್ತಾ ಇದಾರೆ ಅದಕ್ಕೆ ದಯಮಾಡಿ ಜಿಲ್ಲಾಧಿಕಾರಿ ಮನವಿ ಮಾಡ್ತೇವಿ ಅಬೋ ಅದಕ್ಕೆ ನಾಲೆಜ್ ಇನ್ನಾಗ ಬೇಕಾದ್ರೆ ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟಿ ಅಧಿಕಾರಿಗಳಿಗೆ ಕೂಡ ಕೊಡ್ತಾ ಇದೆ ಅವ್ರ ಜೊತೆಗೆ ಕಾಲಾವಕಾಶ ಭಿ ಇರಬೇಕು ಅಂತ ನಾವು ಮನವಿ ಮಾಡ್ಕೊತೇವೆ ನಮ್ಮ ಸಂಘ ವತಿಯಿಂದ ಎಲ್ಲರಿಗೆ ನಮಸ್ಕಾರಗಳು ಇವತ್ತಿನ ಪತ್ರಿಕಾ ಘೋಷಣೆ ಉದ್ದೇಶ ಏನಂದ್ರೆ ನಾಗಮೋಹನ್ ದಾಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ವರು ಸರ್ಕಾರಕ್ಕೊಂಡ್ ಮನವಿ ಮಾಡಿದ್ರು ಮನೆ ಮನೆಗೆ ಹೋಗಿ ಸಮೀಕ್ಷಣೆ ಮಾಡೋದು ಒಳ್ಳೇದಂತ ಅದಕ್ಕ ಸರ್ಕಾರ ಒಪ್ಕೊಂಡು ಒಪ್ಪಂದ ನಂತರ ಸರ್ಕಾರ ಒಂದು ಅಜೆಸ್ಟ್ ಮಾಡಿದೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ರಪ್ಪ ಐದು ತಾರೀಕಿ ಹದಿನೇಳು ತಾರೀಕು ಒಬ್ಬರೇ ಹದಿಮೂರು ದಿವಸದಲ್ಲಿ ಇದು ಆಗ್ಲಾಡ್ದು ಸಾಧ್ಯ ಇಲ್ಲ ಸರ್ ಇನ್ನವರಿಗೆ ಸಾಕಷ್ಟು ತಾಂಡಕ್ ಹೋಗಿಲ್ಲ ತಾಂಡ ತಾಂಡಕ್ ಹೋಗಿ ಜನ ಮಾಡಬೇಕು ಮಾಡ್ಬೇಕು ಮನೆ ಮನೆ ಹೋಗಿ ಸಾಧ್ಯವಿಲ್ಲ ಅದಕ್ಕೆ ನಾವು ಸರ್ಕಾರ ಕೇಳ್ತೀವಿ ಇನ್ನ ಎರಡ್ ಹೆಚ್ಚಿಗೆ ಮಾಡ್ರಿ ಕಾರಣ ಅಲ್ಲಿ ಸರ್ವರ್ ಪ್ರಾಬ್ಲಮ್ ಇನ್ನೊಂದು ಮೊಬೈಲ್ದು ನೆಟ್ವರ್ಕ್ ಪ್ರಾಬ್ಲಮ್ ಯಾವ ಶಿಕ್ಷಕರು ಗಣತಿ ದಾರಿ ಹೋಗ್ತಾರ ಅವ್ರ ಮೊಬೈಲ್ ಯಾವ್ಯಾವ ಕಂಪ್ನಿ ಇದ್ದೀವಿ ಆ ಕಂಪನಿ ಸರ್ವರ್ ಬರಂಗಿಲ್ಲ ನೆಟ್ವರ್ಕೂ ಬರೋಂಗಿಲ್ಲ ಹಾಗಾಗಿ ಏನೇ ಕಣತಿ ಆಗ್ತಾ ಇಲ್ಲ ಈಗ ನಾನು ಇಷ್ಟ ನಮ್ಮ ನಮ್ಮನಿಗೆ ಇನ್ನವರಿಗೆ ಗಣತಿ ಬಂದಿಲ್ಲ ಸಾಕಷ್ಟು ತಾಂಡಕ್ ಬಂದಿಲ್ಲ ಎರಡು ಕಡೆ ಬಂದಿಲ್ಲ ಅದಕ್ಕೆ ಇದು ಆಗ್ಲಾರದು ಸಾಧ್ಯ ಇಲ್ಲ ಹೆಸರಿಗೆ ಮಾತ್ರ ಜನಗಣತಿ ದಯ ಮಾಡಿ ಪಾರದರ್ಶಕವಾಗಿ ಜನಗಣತಿ ಮಾಡ್ರಿ ಅಂತ ನಾವು ಸರ್ಕಾರ ಕೇಳ್ತೀವಿ ಇನ್ನೊಂದೇನ್ ಏನ್ ಸರ್ಗತ್ತ ಲಿಂಗ್ಸೂರ್ನಲ್ಲಿ ಒಬ್ಬ ಸರ್ಕಾರಿ ನೌಕರದಾರ ಶಿಕ್ಷಕ ಅವನು ಲಿಂಗ್ ಒಂದು ತಾಂಡನಲ್ಲಿ ಹೋಗಿ ನಮ್ಮನೆಯವ್ರ ತಾಂಡಕ್ ಹೋಗಿ ಎಲ್ಲಾ ಸರಿ ಮಾಡ್ಯಾನ ಅವನು ಬಟ್ ಜಾತಿ ಕಾಲಂನಲ್ಲಿ ಆದಿ ಆಂಧ್ರ ಅಂತ ಬರ್ದನ ನಮಣೆ ಅಂತ ಬರ್ದೇ ಬರ್ದಿಲ್ಲ ಈ ರೀತಿ ಆದ್ರೆ ಲಮಣೆ ಜನರಿಗೆ ಮೋಸಾನೇ ಮೋಸಾನೆ ಆಗ್ತದ ನಮ್ ಜನ ಆಟೋಮ್ಯಾಟಿಕ್ ಕಡಿಮೆ ಆಯ್ತಲ್ಲಿ ಅಂತ ಶಿಕ್ಷಕನಿಗೆ ಶಿಕ್ಷೆ ಆಗ್ಬೇಕು ಸರ್ಕಾರಲಿಂತ ಅವನಿಗೆ ವಜಾ ಮಾಡ್ಬೇಕು ಸರ್ಕಾರ ಸೇವೆ ಸರ್ಕಾರ ಅವನಿಗೆ ವಜಾ ಮಾಡ್ಬೇಕು ಅವನ್ ಬರತಕ್ಕಂತ ಎಲ್ಲಾ ಸೌಲಭ್ಯಗಳನ್ನ ಮುಟ್ಟುಗೋಲು ಮಾಡಿ ಬಡವರಿಗೆ ಹಂಚಬೇಕಂತ ನಮ್ಮ ಆದೇಶ ಇದೆ ಸರ್